ಸ್ನೇಹಿತರೆ ನಮಸ್ಕಾರ. ಕೇರಳದ ವಯನಾಡಿನಲ್ಲಿ ನಡೆದಂಥ ದುರಂತ ಇದೆಯಲ್ಲ, ಇದೊಂದು ದೊಡ್ಡ ಐತಿಹಾಸಿಕ ದುರಂತ ಅಂತಲೇ ಹೇಳ್ಬೋದು. ಇದೊಂದು ಇಂಟರ್ನ್ಯಾಷನಲ್ ಡಿಸಾಸ್ಟರ್ ಅಂತ ಹೇಳಿ ಹೇಳಿದ್ರು ಕೂಡ ತಪ್ಪಾಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಬರೋಬ್ಬರಿ 200-250ಕ್ಕೂ ಹೆಚ್ಚು ಜನರು ಇದೊಂದು ಡಿಸಾಸ್ಟರ್ ಅಲ್ಲಿ ಜೀವವನ್ನು ಕಳ್ಕೊಂಡಿದ್ದಾರೆ. ಇಂತಹದೊಂದು ದುರಂತ ನಡೆಯೋದಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ. ಜೊತೆಗೆ ಈ ರೀತಿಯಾದಂಥ ಒಂದು ದುರಂತ ನಡೆಯುತ್ತೆ ಅನ್ನುವಂತಹ ಚಿಕ್ಕ ಸುಳಿವು ಕೂಡ ಇರಲಿಲ್ಲ ಅನ್ನುವಂತಹದ್ದು ಒಂದು ಕಡೆ ವಾದ ಆದರೆ, ಇನ್ನೊಂದು ಕಡೆ ಇಲ್ಲ, 7 ದಿನಗಳ ಮುಂಚೆನೆ ಈ ಬಗ್ಗೆ ಮುನ್ಸೂಚನೆಯನ್ನು ಕೊಟ್ಟಿದ್ವಿ ಅಂತೇಳಿ ಕೇಂದ್ರ ಹೇಳ್ತಾ ಇದೆ. ಜೊತೆಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವಿನ ರಾಜಕೀಯ ಯುದ್ಧವೂ ಕೂಡ ಇಲ್ಲಿ ಜೋರಾಗಿ ನಡೀತಿದೆ. ಆದರೆ ಇಲ್ಲಿ ಅನಾಥರಾಗಿರೋದು ಇಲ್ಲಿದ್ದಂತಹ 3-4 ಗ್ರಾಮದ ಗ್ರಾಮಸ್ಥರು. ಬಹುಶಃ ಇವತ್ತಿಗೆ 270-300 ಜನರ ಮೃತದೇಹ ಸಿಕ್ಕಿರ್ಬೋದು. ಆದರೆ ನೀವು ಕಲ್ಪನೆ ಮಾಡ್ಕೊಳ್ಳಿ, 4 ಗ್ರಾಮ ಅಂತ ಹೇಳಿದ್ರೆ, ಮಿನಿಮಮ್ 4 ಗ್ರಾಮ ಅಂತ ಹೇಳಿದ್ರೆ, ಈ 4 ಗ್ರಾಮದಿಂದ ಬೇರೆ ಬೇರೆ ಸ್ಥಳಗಳಲ್ಲಿ ವಾಸಿಸ್ತಿದ್ದಂಥ ಮನೆಯವರು, ಆ ಮನೆಯಿಂದ ಬರುವಂಥ ಸಂಖ್ಯೆ ಎಷ್ಟಿರಬಹುದು ಅನ್ನೋದನ್ನ ಯೋಚನೆ ಮಾಡಿ. ಇವತ್ತಿಗೆ ಸುಮಾರು ಜನರನ್ನ ರಕ್ಷಣೆ ಮಾಡಿದ್ದಾರೆ, ತುಂಬಾ ಜನರು ಸೇಫ್ ಆಗಿದ್ದಾರೆ ಅಂತೇಳಿ ನಾವೆಲ್ಲರೂ ಕೂಡ ಅನ್ಕೊಂಡಿದ್ದೀವಿ. ಇನ್ನೊಂದಷ್ಟು ಜನರು ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಿದ್ದಾರೆ ಆಸ್ಪತ್ರೆಯಲ್ಲಿ. ಬಟ್ ಆ ಕೊನೆ ಕ್ಷಣ ಇದೆಯಲ್ಲ, ಆ ಕೊನೆ ಕ್ಷಣವನ್ನ ಬಹುಶಃ ನೀವೇನಾದ್ರೂ ಕೇಳಿದ್ರೆ, ಅವ್ರು ಹೇಳೋ ಮಾತುಗಳನ್ನ ಕೇಳಿಸ್ಕೊಂಡ್ರೆ ಬಹುಶಃ ನಿಮಗೆ ದಿಗ್ಭ್ರಮೆ ಆಗ್ಬೋದು. ಈ ರೀತಿಯೂ ಕೂಡ ಬದುಕು ಬಂದು ನಿಲ್ಬಹುದಾ ಅಂತೇಳಿ ಅನಿಸ್ಬೋದು. ನಾನು ಸ್ವತಃ ಕೇರಳದ ಈ ಪರಿಸ್ಥಿತಿಯನ್ನ ಕಣ್ಣಾರೆ ಕಂಡಂಥವ್ರು, ಬದುಕಿ ಉಳಿದವರ ಸಂಬಂಧಿಕರ ಬಳಿ ಮಾತಾಡ್ತಿದ್ದೆ. ಮಾತನಾಡುವಂಥ ಸಂದರ್ಭದಲ್ಲಿ ಅವ್ರು ಹೇಳೋದನ್ನ ಕೇಳುವಾಗ ಮೈಯೆಲ್ಲ ಜುಮ್ ಅನ್ನಿಸ್ತಿತ್ತು. ಕಾರಣ ಏನು ಅಂತ ಹೇಳಿದ್ರೆ, ಅಲ್ಲಿಯ ಪರಿಸ್ಥಿತಿಯನ್ನ ಅವರು ಕಣ್ಣಿಗೆ ಕಟ್ಟು ಹಾಗೆ ವಿವರಿಸ್ತಾ ಇದ್ರು ನನಗೆ. ಏನಾಯ್ತು, ಅವರು ಈ ಬೆಳಿಗ್ಗೆ ಏಳುವಂಥ ಸಂದರ್ಭದಲ್ಲಿ ಇನ್ನೂ ಕೂಡ ಮಂಪರು ನಿದ್ರೆಯಲ್ಲಿದ್ರಂತೆ. ಆ ಸಂದರ್ಭದಲ್ಲಿ ಒಮ್ಮೆಲೆ ಬಂದು ಅಪ್ಪಳಿಸಿದಂಥ ಆ ಕೆಸರು ನೀರಿದೆಯಲ್ಲ, ಅದು ಇವರನ್ನ ಯಾವ ರೀತಿ ಒದ್ದಾಡುವಂತೆ ಮಾಡ್ತು. ಜೊತೆಗೆ ಆ ಸಂದರ್ಭದಲ್ಲಿ ಒಂದೊಂದು ಮನೆಯವರು ಕೂಡ ಒದ್ದಾಡಿದಂಥ ಪರಿ ಹೇಗಿತ್ತು, ಹಾಗೇನೆ ಆ ನೀರಿನ ರಭಸ ಎಷ್ಟಿತ್ತು, ಇವೆಲ್ಲವನ್ನು ಕೂಡ ಅವರು ಹೇಳುವಾಗ ನಾವು ಯಾವುದೋ ಸಿನಿಮಾವನ್ನ ನೋಡ್ತಿದ್ದೇವೋ ಅಥವಾ ಸಿನಿಮಾದ ಸ್ಟೋರಿಯನ್ನ ಕೇಳ್ತಿದ್ದೇವೋ ಅಂತ ಹೇಳಿ ಅನ್ಸುತ್ತೆ. ಅಷ್ಟು ರಣಭೀಕರ ಅದು. ನೀವು ಅದನ್ನ ಕಲ್ಪನೆ ಮಾಡ್ಕೊಳ್ಳೋಕೆ ಇಂಪಾಸಿಬಲ್. ಹಾಗಾದ್ರೆ ಇದು ಸುಮಾರೊಂದು 90 ಕಿಲೋಮೀಟರ್ ಸ್ಪೀಡ್ನಲ್ಲಿ ಬಂದಿದೆ. 90 ಕಿಲೋಮೀಟರ್ ಸ್ಪೀಡ್ನಲ್ಲಿ ಬಂದಿದೆ ಈ ನೀರಿನ ರಭಸ. ಯಾಕಂತ ಹೇಳಿದ್ರೆ ಈ ಊರಿಂದ ಈ ಓವರಾಲ್ ಆಗಿ ಫ್ಲಡ್, ಲ್ಯಾಂಡ್ ಸ್ಲೈಡು ಎರಡು ಕೂಡ ಶುರು ಆಗುತ್ತಲ್ಲ, ಭೂಕುಸಿತ ಮತ್ತು ನೀರಿನ ಪ್ರವಾಹ ಶುರು ಆಗುತ್ತಲ್ಲ, ಇದಕ್ಕೆ ಸುಮಾರೊಂದು 90 ಕಿಲೋಮೀಟರ್ ದೂರ ಇದೆಯಂತೆ. ಯಾವ ಈ ಊರಿಗೂ ಈಗ ತೊಳ್ಕೊಂಡು ಹೋದಂತಹ ಕಂಪ್ಲೀಟ್ ಊರೇನಿದೆ, ಚೂರಮಲ ಇರ್ಬೋದು, ಅದರ ಸುತ್ತಮುತ್ತಿನ ಗ್ರಾಮಗಳೇನಿದಾವೆ, ಅಲ್ಲಿಂದ ಅಲ್ಲಿಗೆ ಯಾವಾಗ ಇಲ್ಲಿ ಶುರುವಾಗುತ್ತಲ್ಲ ಈ ಪ್ರದೇಶಕ್ಕೆ ಸುಮಾರೊಂದು 90 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. 90 ಕಿಲೋಮೀಟರ್ ಡಿಸ್ಟೆನ್ಸಿಂದ ನೀರು ಕೆಸರು ಮಿಶ್ರಿತವಾಗಿ ಬರ್ತಿದೆ ಅಂತ ಹೇಳಿದ್ರೆ ನೀವು ಕಲ್ಪನೆ ಮಾಡ್ಕೊಳ್ಳಿ, ಅದು ಕೂಡ ಕಂಪ್ಲೀಟ್ ಆಗಿ ಡೌನ್.
ಕಂಪ್ಲೀಟ್ ಆಗಿ ಗುಡ್ಡ, ಗುಡ್ಡದಿಂದ ನೀರು ಬರುವಂಥದ್ದು. ಬಹುಶಃ ಅದರ ವೇಗ ಎಷ್ಟು ಪಟ್ಟಿ ಇರಬಹುದು ಅನ್ನೋದನ್ನು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದರಲ್ಲಿ ಮನೆ ಮಠಗಳು ಉಳಿಯೋದು ಸಾಧ್ಯನಾ? ಇಂಪಾಸಿಬಲ್. ಅದೇ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹಾಗಾದರೆ ಏನು ಹೇಳಿದ್ರು ಅವರನ್ನು ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಬನ್ನಿ. ಈಗ ಮೊದಲಿಗೆ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಪ್ರಾಕ್ಟಿಕಲ್ ಆಗಿ ನೋಡ್ತಾ ಹೋದಾಗ ಒಂದು ದೊಡ್ಡ ಗುಡ್ಡ, ಈ ವಯನಾಡು ಪ್ರಾಂತ್ಯದ ಕಂಪ್ಲೀಟ್ ಆಗಿ ಗುಡ್ಡ. ಈ ಚೂರಮಲ ಅನ್ನುವಂಥ ಗ್ರಾಮ ಇದೆಯಲ್ಲ, ಇದು ಕೂಡ ಹಾಗೇನೆ. ಇದು ಸಂಪೂರ್ಣವಾಗಿ ಗುಡ್ಡಗಳಿಂದ ಆವರಿಸಿಕೊಂಡಿರುವಂಥ ಒಂದು ಪುಟ್ಟ ಗ್ರಾಮ. ಇದರ ಸುತ್ತಮುತ್ತ ಒಂದು ಚಿಕ್ಕ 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 ಅನ್ನುವಂಥ ಒಂದು ನಾಲ್ಕೈದು ಗ್ರಾಮಗಳಿದ್ದಾವೆ. ಈ ಎಲ್ಲ ಗ್ರಾಮಗಳಿಗೂ ಕೂಡ ಇಂಟರ್ ಕನೆಕ್ಷನ್ ಆಗಿರುವಂಥದ್ದು ರಸ್ತೆ. ಈ ಊರಿನ ಪಕ್ಕದಲ್ಲೇ ಒಂದು ರಿವರ್ ಹರಿತದೆ. ಎರಡು ರಿವರ್ ಇದೆ ಅಲ್ಲಿ. ಒಂದು ಮೇಲ್ಗಡೆ ಹರಿಯುತ್ತೆ, ಇನ್ನೊಂದು ಪಕ್ಕದಲ್ಲಿ ಹರಿಯುತ್ತೆ. ಈ ರೀತಿ ಎರಡು ರಿವರ್ ಇದೆ. ಒಂದು ರಿವರ್ ಮುಂದೆ ಹೋಗ್ಬಿಟ್ಟು ಒಂದು ಸೂಚಿಪರ ಅನ್ನುವಂಥ ವಾಟರ್ ಫಾಲ್ ಆಗಿ ನಿರ್ಮಾಣ ಆಗ್ತದೆ. ಅಲ್ಲಿಗೆ ಸಾಕಷ್ಟು ಜನ ಪ್ರವಾಸಿಗರು ಕೂಡ ಹೋಗ್ತಾರೆ. ಇದಕ್ಕೆ ಚಲಿಯೂರು ರಿವರ್ ಅಂತೇಳಿ ಹೇಳ್ತಾರೆ, ಚಲಿಯೂರು ರಿವರ್ ಅಂತೇಳಿ. ಇನ್ನು ಇದಕ್ಕಿಂತ ಮೇಲೆ ಮೇಲೆ ಏನಾಗ್ತಿದೆ ಅಂತ ಹೇಳಿದ್ರೆ, ನೀರಿನ ಫ್ಲೋ ಇದೆಯಲ್ಲ, ಬೆಟ್ಟದಿಂದ ಹರಿಯುವಂಥ ನೀರಿನ ಫ್ಲೋ, ಇದು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಹಳ್ಳದ ರೀತಿಯಲ್ಲಿ ಹರಿದು ಹರಿದು ಒಂದು ನದಿಯಾಗಿ ಬದಲಾಗ್ತಿದೆ. ಎಲ್ಲಿ ಅಂತಿಮವಾಗಿ ಎಲ್ಲವೂ ಕೂಡ ನೀರು ಸೇರಿದ ಬಳಿಕ ನದಿ ಆಗ್ತಿದೆ. ಉಪನದಿಗಳೆಲ್ಲವೂ ಕೂಡ ಸೇರಿಕೊಂಡು, ಹಳ್ಳ ಕೊಳ್ಳ ಇವೆಲ್ಲವೂ ಕೂಡ ಸೇರಿಕೊಂಡು ಒಂದು ನದಿಯಾಗಿ ಬದಲಾಗ್ತಿದೆ. ಈ ನದಿ ಏನಾಗ್ತಿದೆ, ಹರಿದು ಬರ್ತಿರುವಂಥ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಮೇಲ್ಗಡೆಯಿಂದ ಲ್ಯಾಂಡ್ ಸ್ಲೈಡ್ ಆಗ್ತದೆ. ಎಲ್ಲಿ ಒರಿಜಿನ್ ಇದೆ ನೋಡಿ, ಒರಿಜಿನ್ ಅಂತ ಹೇಳಿ ಹೇಳ್ತಾರೆ, ಅಂದ್ರೆ ಮೂಲ ಸ್ಥಳ ಅಂತ ಹೇಳಿ ಹೇಳ್ತಾರೆ, ಇರುವಂಜಿಂಜಿ ಅಂತೇಳಿ ಹೇಳ್ತಾರೆ ಈ ಸ್ಥಳವನ್ನ. ಇಲ್ಲಿಂದ ಲ್ಯಾಂಡ್ ಸ್ಲೈಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾವಾಗ ಭೂಕುಸಿತ ಇಲ್ಲಿಂದ ಆಗುತ್ತೆ ನೋಡಿ, ಇದು ಕಂಪ್ಲೀಟ್ ಆಗಿ ಮಣ್ಣು ಬಂದು ಈ ನೀರಿಗೆ, ನದಿಗೆ ಅಡ್ಡವಾಗಿ ನಿಲ್ತದೆ. ಅಡ್ಡವಾಗಿ ನಿಂತಂತ ಪರಿಣಾಮ ನೀರಿನ ಫ್ಲೋ ಏನಿರುತ್ತೆ, ಹೆಗ್ಗ ಮುಗ್ಗ, ಅಂದ್ರೆ ಎಲ್ಲಿ ಅದಕ್ಕೆ ಹೋಗ್ಲಿಕ್ಕೆ ದಾರಿ ಸಿಗ್ತದೋ ಅಲ್ಲಿಂದ ನುಗ್ಲಿಕ್ಕೆ ಶುರು ಮಾಡುತ್ತೆ. ಆ ನೀರಿನ ಫ್ಲೋ ಎಷ್ಟರ ಮಟ್ಟಿಗೆ ಇತ್ತು ಅಂತ ಹೇಳಿದ್ರೆ, ಬಹುಶಃ ನೀವು ಕಲ್ಪನೆ ಮಾಡ್ಕೊಳ್ಳಿ, ಒಂದು 3 ದಿನಗಳ ಕಂಟಿನ್ಯೂಸ್ ಮಳೆ, 3 ದಿನಗಳು ಕಂಟಿನ್ಯೂಸ್ ಮಳೆ, ಆಮೇಲೆ ಬೆಟ್ಟದ ನೀರು, ಆಮೇಲೆ ಚಿಕ್ಕ ಪುಟ್ಟ ಹಳ್ಳಗಳ ನೀರು, ಅಷ್ಟೂ ನೀರುಗಳು ಕೂಡ ಸೇರ್ಕೊಳ್ಳುತ್ತೆ ಬೆಟ್ಟದ ತುದಿಯಲ್ಲಿ. ಬೆಟ್ಟದ ತುದಿಯಲ್ಲಿ ಅಂದ್ರೆ ಸುಮಾರು ಈ ಗ್ರಾಮಗಳು, ಈಗ ತೊಳ್ಕೊಂಡು ಹೋಗಿರುವಂಥ ಗ್ರಾಮಗಳಿದ್ದಾವೆ ನೋಡಿ, ಈ ಗ್ರಾಮಗಳಿಂದ 80-90 ಕಿಲೋಮೀಟರ್ ದೂರದಲ್ಲಿ ಈ ಡಿಸಾಸ್ಟರ್ ನಡೆಯುವಂಥದ್ದಲ್ವಾ. ಅಲ್ಲಿ ಏನಾಗುತ್ತೆ, ಅಲ್ಲಿ ಇವೆಲ್ಲದೂ ಕೂಡ ಸೇರ್ಕೊಳ್ಳುತ್ತೆ. ಸೇರ್ಕೊಂಡು ಆ ನೀರಿನ ಫ್ಲೋ ಏನಾಗುತ್ತೆ, ಒಂದೇ ಸಲಕ್ಕೆ ರಕ್ಕಸ ರೀತಿಯಲ್ಲಿ ನುಗ್ಗಿಬಿಡುತ್ತೆ. ನೀವು ಕಲ್ಪನೆನೂ ಮಾಡ್ಕೊಳಕ್ಕಾಗಲ್ಲ, ಅಂತಹ ಸ್ಪೀಡ್ನಲ್ಲಿ ಆ ನೀರು ಬಂದು ನುಗ್ಗೋಕೆ ಶುರು ಮಾಡುತ್ತೆ. ಆ ನೀರು ನುಗ್ಗುವಂಥ ಸಂದರ್ಭದಲ್ಲಿ ಏನು, ಆ ನೀರಿಗೆ ಯಾವುದೆಲ್ಲ ಜಾಗಗಳು ಅಡ್ಡವಾಗಿ ಸಿಕ್ಕಿದ್ವು ಅಥವಾ ಬೆಟ್ಟ ಗಿಡ್ಡಗಳು ಏನೋ ಅಡ್ಡವಾಗಿ ಸಿಕ್ಕಿತ್ತು ನೋಡಿ, ಅದ್ರ ಸಮೇತ ಕೊಚ್ಕೊಂಡು ಬಂದ್ಬಿಡುತ್ತೆ. ಅಲ್ಲಿಗೆ ನೀರು ಕೆಸರು ನೀರಾಗಿ ಬದಲಾಗ್ತದೆ.
ಕೆಸರು ನೀರಾಗಿ ಬದಲಾಗ್ತದೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಮುಂಡಲಕ್ಕೈ ಅನ್ನುವಂತಹ ಒಂದು mundakkai ಅಂತೇಳಿ ಹೇಳ್ತಾರೆ. ಈ mundakkai ಅನ್ನುವಂತಹ ಗ್ರಾಮ ಮೊದಲಿಗೆ ಸಿಗುತ್ತೆ. ಈ mundakkai ಗ್ರಾಮವನ್ನ ಕಂಪ್ಲೀಟ್ ಆಗಿ ಕೊಚ್ಕೊಂಡು ಬರುತ್ತೆ. ಕೊಚ್ಕೊಂಡು ಬಂದ ಬರ್ಲಿಕ್ಕ ಈ ಚೂರಲ್ಮಲ ಅನ್ನುವಂಥ ಗ್ರಾಮ, ಈ ಚೂರಲ್ಮಲಕ್ಕೂ ಕೂಡ ಇದು ಈ ಕೆಸರು ನೀರು ನುಗ್ಕೊಂಡು ಬರುತ್ತೆ. ಅಂದರೆ ನಿಮಗೆ ನಾನು ಹೇಳ್ತಿರೋದು ಅರ್ಥ ಆಗ್ಬಿಟ್ಟಿರೋದು, ಮೇಲ್ಗಡೆ ಇರುವಂಥದ್ದು ಒಂದು ಬೆಟ್ಟ, ಆ ಬೆಟ್ಟ ನೀರು ಮಿಶ್ರಿತವಾಗಿ ಕೆಸರು ನೀರು ಎಲ್ಲವನ್ನು ಕೂಡ ಎಳ್ಕೊಂಡು ಕೆಳಗಡೆ ಬರ್ತದೆ. ಕೆಳಗಡೆ ಇರುವಂಥ ಒಂದೊಂದೇ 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 ಪುಟ್ಟ ಪುಟ್ಟ ಗ್ರಾಮಗಳನ್ನು ತಾನು ಆಪೋಷಣ ಪಡೀತಾ ಹೋಗ್ತದೆ. ಈಗ ಆ ವೇಗದಲ್ಲಿ ಬರುವಂಥ ಸಂದರ್ಭದಲ್ಲಿ ಸುಮಾರೊಂದು 90 ಕಿಲೋಮೀಟರ್ ದೂರದಿಂದ ಬೆಟ್ಟ ನೀರು ಎಲ್ಲದೂ ಕೂಡ ಕೊಚ್ಕೊಂಡು ಬರ್ತಿದೆ ಅಂತ ಹೇಳಿದ್ರೆ ಬಹುಶಃ ಅದು ಎಷ್ಟು ಪಟ್ಟು ವೇಗದಲ್ಲಿ ಇರಬಹುದು ಅನ್ನೋದನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ. ನೀರಿನ ವೇಗವನ್ನು ನಾವು ಅಂದಾಜು ಮಾಡೋಕ್ಕೂ ಕೂಡ ಸಾಧ್ಯವಿಲ್ಲ, ಅಷ್ಟು ಹರಿವಿರ್ತದೆ. ಅದರಲ್ಲಿ ಈ ಡೌನ್ ಇದೆ, ಜೊತೆಗೆ ಕೆಸರು ಮಿಶ್ರಿತವಾಗಿದೆ. ಆ ಸಂದರ್ಭದಲ್ಲಿ ಸಿಕ್ಕಂತಹ ಮರ, ಏನೇನು ಅಡ್ಡ ಸಿಗ್ತದೋ, ಬಿಲ್ಡಿಂಗ್ಗಳಾಗಿರ್ಬೋದು, ವಾಹನಗಳಾಗಿರ್ಬೋದು, ಜೊತೆಗೆ ಮರದ ದಿಮ್ಮಿಗಳಾಗಿರ್ಬೋದು, ಟಿಂಬರ್ಗಳಾಗಿರ್ಬೋದು, ಅಥವಾ ಪ್ರಾಣಿ ಪಕ್ಷಿ ಮನುಷ್ಯರು ಯಾವುದು ಕೂಡ ಬದುಕೋಕೆ ಸಾಧ್ಯವೇ ಇಲ್ಲ. ನೀವು ಏನು ಅಡ್ಡ ಇಡ್ತೀರಾ, ಏನು ಅಡ್ಡ ಇಟ್ಟರು ಕೂಡ ಅದ್ರ ಮುಂದೆ ನಮ್ಮ ಆಟ ನಡೆಯೋದೇ ಇಲ್ಲ. ಮನೆಗೆ ಮನೆಯನ್ನೇ ಕೊಚ್ಕೊಂಡು ಹೋಗ್ಬಿಡುತ್ತೆ. ಆ ರೀತಿ ಮೇಲ್ಗಡೆಯಿಂದ ಎಲ್ಲವನ್ನು ಕೂಡ ಕೊಚ್ಕೊಂಡು ಕೆಳಗಡೆ ಬರುತ್ತೆ. ಕೆಳಗಡೆ ಬಂದು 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 ಕೆಳಗಡೆ ರಸ್ತೆ, ಸೇತುವೆ, ಇನ್ನೊಂದು ಮತ್ತೊಂದು ಯಾವುದನ್ನು ಕೂಡ ಉಳಿಸೋದಿಲ್ಲ, ಎಲ್ಲವನ್ನು ಕೂಡ ಕೊಚ್ಕೊಂಡು ಬಂದ್ಬಿಡುತ್ತೆ. ಆ ಸಂದರ್ಭದಲ್ಲಿ ಆ ಮನೆಯವ್ರು ಹೇಳ್ತಾರೆ ಏನಾಯಿತು ಅಂತೇಳಿ. ಕೆಲವರು ಆ ಮರದ ದಿಮ್ಮಿಗಳು ಬಂದು ಹೊಡೆದಿರೋದಿದೆಯಲ್ಲ, ಅವರಿಗೆ ಈ ಸುಮಾರೊಂದು ಮಂಪರು ನಿದ್ದೆ ಸಮಯ ಅದೊಂದು ಬೆಳಿಗ್ಗೆ 6 ಗಂಟೆ, 5:30, 6 ಗಂಟೆ ಇಷ್ಟೊತ್ತಿಗೆ ಕೆಲವರು ಎದ್ದಿರ್ತಾರೆ, ಕೆಲವರು ಎದ್ದಿರಲ್ಲ. ಸಿಕ್ಕಾಪಟ್ಟೆ ಮಳೆ, ಆಮೇಲೆ ಏಳೋಣ ಅಂತೇಳಿ ಮಲಗಿರ್ತಾರೆ. ಅವರಿಗೆ ಆ ಸಂದರ್ಭದಲ್ಲಿ ಏನಾಗ್ತಿದೆ ಗೊತ್ತಾಗ್ತಿಲ್ಲ. ಏನೋ ಥಂಡಿ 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 ಥರ ಫೀಲ್ ಆಗ್ತಿದೆ, ಏನೋ ಪಾಸ್ ಆಗ್ತಿದೆ ಅನ್ನೋ ಥರ ಫೀಲ್ ಆಗ್ತಿದೆ ಮಲಗಿರೋರಿಗೆ. ಅಂದರೆ ಹೇಳಕ್ಕಾಗ್ತಿಲ್ಲ. ಯಾಕಾಗ್ತಿಲ್ಲ ಅಂತ ಹೇಳಿದ್ರೆ, ಕೆಲವ್ರದ್ದು ತಲೆ ಮಾತ್ರ ಈ ಕಂಪ್ಲೀಟಾಗಿ ಕೆಸರಿನಿಂದ ಆವರಿಸ್ಕೊಂಡಿರಲಿಲ್ಲ, ಇಡೀ ದೇಹ ಆವರಿಸ್ಕೊಂಡಿರುತ್ತೆ, ತಲೆ ಆವರಿಸ್ಕೊಂಡಿರಲ್ಲ. ಇನ್ನು ಕೆಲವ್ರದ್ದು ತಲೆನೂ ಕೂಡ ಆವರಿಸ್ಕೊಂಡಿದೆ. ಏನಾಗ್ತಿದೆ ಗೊತ್ತಾಗ್ತಿಲ್ಲ, ಎಲ್ಲ ಕಂಪ್ಲೀಟಾಗಿ ಕತ್ತಲು ಕತ್ತಲು ಒಂದು ಸೆಕೆಂಡಲ್ಲಿ. ಆಮೇಲೆ ಇನ್ನು ಕೆಲವರಿಗೆ ಫೀಲ್ ಆಯಿತು. ಫೀಲ್ ಆಗೋದ್ರೊಳಗಡೆ ಮಂಚ ಗಿಂಚ ಏನಾದರೂ ಅಡ್ಡ ಇಡೋಣ ಅಂತ ಹೇಳಿ ಕೇಳಿದ್ರೆ ಏನು ಅಡ್ಡ ಇಡ್ತೀರಾ, ಏನು ಮಾಡಿದ್ರು ಕೂಡ ಆಗೋದಿಲ್ಲ. ಇನ್ನು ಕೆಲವ್ರನ್ನ ಏನು ಮಾಡಿದ್ದಾರೆ, ಈ ಫೋರ್ಸಲ್ಲಿ ಕೊಚ್ಕೊಂಡು ಹೋಗ್ತಾ ಇರುತ್ತಲ್ಲ, ಸೈಡ್ನಲ್ಲಿ ನಿಂತಿದ್ರಲ್ಲ, ಬೇರೆ ಬೇರೆ ಊರಿನವರಿಗೆ ಇಮಿಡಿಯೇಟ್ಲಿ ವಿಚಾರ ಗೊತ್ತಾಗುತ್ತೆ, ಸೈಡ್ನಲ್ಲಿ ಹೋಗಿ ನಿಂತಿದ್ರಲ್ಲ, ಅವ್ರು ಏನು ಮಾಡ್ತಾರೆ, ಆದಷ್ಟು ಜನರನ್ನ ಎಳಿತಾರಂತೆ. ಆ ಎಳೆಯುವಂಥ ಸಂದರ್ಭದಲ್ಲೂ ಕೂಡ ಪೆಟ್ಟಾಗಿರುತ್ತೆ. ಆ ಮರದ ದಿಮ್ಮಿಗಳು, ದೊಡ್ಡ ದೊಡ್ಡ ಮರಗಳು ಬಂದು ಬಂದು ಬಡಿತಿರ್ತದೆ. ಒಂದಷ್ಟು ಜನ ಹೇಳ್ತಾ ಇದ್ರು, ಕಾಲು ಮುರಿದೋಗಿದೆ, ಕೈ ಫ್ರ್ಯಾಕ್ಚರ್ ಆಗಿದೆ, ತಲೆ ಏನೇನೋ ಆಗಿದ್ದಾವೆ. ಹೀಗೆ ಇನ್ನೊಂದಷ್ಟು ಜನ ಜೀವ ಕಳ್ಕೊಂಡವ್ರ ಪರಿಸ್ಥಿತಿ ಅಂತೂ ಇಲ್ವೇ ಇಲ್ಲ. ಕಾಲು ಸಪ್ರೇಟು, ಕೈ ಸಪ್ರೇಟು, ತಲೆ ಸಪ್ರೇಟು, ಅವ್ರದ್ದೆಲ್ಲ ಪರಿಸ್ಥಿತಿ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ. ಆ ರೀತಿ ಇದೆ. ಹುಡುಕ್ಬೇಕು, ಒಂದೊಂದು ಅಂಗವನ್ನು ಕೂಡ ಹುಡುಕ್ಬೇಕು, ಅದು ಕೂಡ ಯಾರ್ದು ಏನು ಅಂತೇಳಿ ಗೊತ್ತಾಗಲ್ಲ. ಆ ರೀತಿಯಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತಲ್ಲಿ.
ಆಮೇಲೆ ಅಷ್ಟೂ ಜನರಿಗೂ ಸಮಸ್ಯೆ ಆಗಿದೆ ಏನು ಅಂತ ಹೇಳಿದ್ರೆ ಕೆಸರು ನೀರು. ನೀವು ನಿಲ್ಲಕ್ಕಾಗಲ್ಲ, ಎಲ್ಲಿಂದ ನಿಲ್ತೀರಾ? ಒಂದು ಮೇಲ್ಗಡೆಯಿಂದ ಫೋರ್ಸಿಂದ ನೀರು ಬರ್ತಿದೆ, ಎರಡನೇದು ಕೆಸರು ನೀರು, ಕಾಲ್ ಮೇಲೆತ್ತಕ್ಕಾಗ್ತಿಲ್ಲ. ಮತ್ತೊಂದು ಕಡೆಯಿಂದ ಏನು ಹಿಡಿಯೋಕ್ಕೂ ಕೂಡ ಬಲ ಹಿಡಿಯೋಕೆ ಅಂದ್ರೆ ಏನಾದ್ರೂ ಒಂದು ಹಿಡ್ಕೊಂಡು ನಿಲ್ಲೋಣ ಅಂತ ಹೇಳಿದ್ರೆ ಏನ್ ಹಿಡ್ಕೊಂಡು ನಿಲ್ತೀರಾ? ಯಾವ್ದು ಮರ ಸಮೇತ ಎಲ್ಲವನ್ನು ಕೂಡ ಕಿತ್ಕೊಂಡು ಹೋಗಿದೆ, ಏನನ್ನು ಹಿಡ್ಕೊಳ್ತೀರಾ? ಮನೆ ಇಲ್ಲ, ಈ ಪ್ರತಿಯೊಂದನ್ನು ಕೂಡ. ವಾಹನಗಳಂತೂ ಈ ವಾಹನದಲ್ಲಿ ಇದ್ದವ್ರು ಕೆಲವರೆಲ್ಲ ವಾಹನದಲ್ಲಿ ಯಾವಾಗ ಇದ್ರಂತೆ, ಅವರೆಲ್ಲ ಹೇಗಾಗಿದೆ ಅಂದ್ರೆ ಅಲ್ಲೇ ಸ್ಟ್ರಕ್, ಏನು ಮಾಡೋಕ್ಕೂ ಕೂಡ ಸಾಧ್ಯವಾಗ್ತಿಲ್ಲ. ಎಷ್ಟೋ ಜನ, ಎಷ್ಟೋ ಜನ ಬಹುಶಃ ಇನ್ನೂ ಕೂಡ ಸಿಕ್ಕಿಲ್ಲ. ಈ 200, 270, 300 ಅಂತ ಹೇಳಿ ನಂಬರ್ಸ್ ಹೇಳ್ತಿದ್ದಾರಲ್ಲ, ಬಹುಶಃ ಇದು ನನ್ನ ಪ್ರಕಾರ, ನನ್ನ ವೈಯಕ್ತಿಕ ಅಭಿಪ್ರಾಯದ ಪ್ರಕಾರ ಇನ್ನೂ ಕೂಡ 2 ಪಟ್ಟು ಆಗಬಹುದು ಅಂತ ಹೇಳಿ ಅನ್ಸುತ್ತೆ. ಯಾಕೆ ಹೇಳ್ತೀನಿ ಕೇಳಿ. ಇಷ್ಟು ಗ್ರಾಮಗಳಿದಾವಲ್ಲ, ಇಲ್ಲಿ ಸಹಜವಾಗಿ ಈ ಪ್ರವಾಹಕ್ಕೆ ತುತ್ತಾಗಿರುವಂಥದ್ದು ಸುಮಾರು ಒಂದು ಹೆಚ್ಚು ಕಡಿಮೆ 4 ಗ್ರಾಮಗಳು ಅಂತೇಳಿ ಹೇಳ್ತಾರೆ. ಈ 4 ಗ್ರಾಮಗಳಲ್ಲಿ ಚಿಕ್ಕದಾಗಿ ಒಂದು ಲೆಕ್ಕ ಹಾಕೋಣ. ಒಂದು ಗ್ರಾಮದಲ್ಲಿ 1,000ದಿಂದ 2,000 ಮನೆಗಳಿರ್ತವೆ ಅಂತ ಲೆಕ್ಕ ಹಾಕೋಣ. ಬೇಡ, ಮಿನಿಮಮ್ ತಗೋಣ 1,000 ಅಂತಾನೆ. 4 ಗ್ರಾಮಕ್ಕೆ ಇಂಪ್ಯಾಕ್ಟ್ ಆಗಿದೆ. 4 ಗ್ರಾಮದಲ್ಲಿ ಒಂದೊಂದು ಸಾವಿರ ಮನೆ ಅಂತ ಹೇಳಿದ್ರೆ 4,000 ಮನೆ ಆಯಿತು. ಒಂದು ಮನೆಯಲ್ಲಿ ಇಬ್ರು ಅಂತ ಹೇಳಿ ಲೆಕ್ಕ ಹಿಡಿಯೋಣ. ಒಂದು ಮನೆಯಲ್ಲಿ ಇಬ್ರು, 8,000 ಜನರಿಗೆ ಈ ಪ್ರವಾಹ ಅಥವಾ ಈ ಭೂಕುಸಿತ ಅಥವಾ ಲ್ಯಾಂಡ್ ಸ್ಲೈಡು ಅಥವಾ ಘೋರಾತಿ ಘೋರ ಘಟನೆಯಿಂದ ಇಂಪ್ಯಾಕ್ಟ್ ಆಗಿದೆ. ಈ ಇಂಪ್ಯಾಕ್ಟಿಂದ ಅವರೆಲ್ಲರನ್ನೂ ಕೂಡ ರಕ್ಷಣೆ ಮಾಡೋಕ್ಕಾಯ್ತಾ? ಇನ್ನೂ ಕೂಡ ಆಗಿಲ್ಲ. ಅಂದರೆ 7-8 ಸಾವಿರ ಜನರನ್ನ ರಕ್ಷಣೆ ಮಾಡಿದ್ದಾರಾ? ಖಂಡಿತ ಮಾಡಿಲ್ಲ. ಇನ್ನೂ ಕೂಡ ಒಂದಷ್ಟು ಜನರನ್ನ ಮಾತ್ರ ರಕ್ಷಣೆ ಮಾಡಿರುವಂಥದ್ದು. ಹಾಗಾದ್ರೆ ಉಳಿದವರು ಎಲ್ಲಿ ಹೋದ್ರು ಅಲ್ವಾ? ಅದು ಬೇಕಲ್ವಾ? ಈಗ ಮಿನಿಮಮ್ 7,000 ಜನರನ್ನ ಹಿಡಿಯೋಣಪ್ಪ. 7,000 ಜನರನ್ನ ನಾವು ರಕ್ಷಣೆ ಮಾಡಿದ್ವಿ ಅಂತ ಹೇಳಿ ಇಟ್ಕೊಂಡ್ರೆ ಇನ್ನು 1,000 ಜನ ಎಲ್ಲಿ ಹೋದ್ರು? ಅವರನ್ನ ಹುಡುಕುವಂಥ ಪ್ರಕ್ರಿಯೆ ನಡೀತಿದೆ. ಅದು ಕೂಡ ಚಾಲೆಂಜಸ್ ಆಗಿದೆ. ಕೆಲವರು ರೆಸ್ಕ್ಯೂ ಮಾಡುವಂತಹ ಆಪರೇಷನನ್ನು ನೀವು ನೋಡಿದ್ರೆ ಬಹುಶಃ ನೀವು ಎಂಥದ್ದೇ ಕಲ್ಲು ಹೃದಯ ಆಗಿರಲಿ ಕರಗಲೇಬೇಕು, ಆ ರೀತಿ ಪರಿಸ್ಥಿತಿ ಇದೆ. ಆ ನಾಯಿಗಳ ಮೇಲೆ ಮಣ್ಣು ಬಿದ್ದಿರೋದು, ನಾಯಿಯ ತಲೆ ಮಾತ್ರ ಹೊರಗಡೆ ಇರೋದು, ಮನುಷ್ಯರ ಕೈಕಾಲಿನ ಮೇಲೆ ಮರಗಳು ಬಿದ್ದಿರೋದು, ಮರದ ದಿಮ್ಮಿ ಬಿದ್ದಿರುವಂಥದ್ದು, ಮನೆಯ ಭಾಗಗಳು ಬೇರೆ ಬೇರೆ ಭಾಗಗಳು ಬಿದ್ದಿರುವಂಥದ್ದು, ಹೋಗಿ ಅವರು ಸಿಲುಕಿಕೊಂಡಿರುವಂಥದ್ದು, ರಕ್ಷಿಸಿ ರಕ್ಷಿಸಿ ಅಂತೇಳಿ ಕಿರುಚ್ತಾ ಇರೋದು, ಕೂಗುವಂಥದ್ದು. ಆಮೇಲೆ ಒಬ್ಬೊಬ್ಬರು ಅವರನ್ನು ಎತ್ಕೊಂಬರ ಅವ್ರಿಗೆ ಹೆಂಗಾಗಿದೆ ಅಂದರೆ ನೀರು ಸಿಕ್ಕಲ್ಲಿ ಹರಿತಾ ಇದೆ. ವಾಯುಪಡೆಯವರಿಗೆ ಅಥವಾ ರಕ್ಷಣಾ ತಂಡದವ್ರಿಗೆ, NDRFನವ್ರಿಗೆ ಅಲ್ಲಿಗೆ ಹೋಗೋಕ್ಕೂ ಕೂಡ ಸಾಧ್ಯವಾಗ್ತಿಲ್ಲ. ಈ ಟೆಂಪ್ರರಿ ಸೇತುವೆ ಅಥವಾ ಗ್ರಿಲ್ಗಳನ್ನಿಟ್ಟು ಅದ್ರ ಮೇಲೆ ಹೋಗ್ತಾ ಇದ್ದಾರೆ. ಆಮೇಲೆ ರೋಪ್ ವೇ ಮೂಲಕ ಅಲ್ಲಿರುವಂತಹ ಹೆಣಗಳನ್ನು ತಗೊಂಡ್ ಬರ್ತಾ ಇದ್ದಾರೆ. ಆ ರೀತಿಯಾದಂಥ ಪರಿಸ್ಥಿತಿ ಇಂಪಾಸಿಬಲ್, ನೀವು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ. ಇಂತಹದೊಂದು ದೊಡ್ಡ ಡಿಸಾಸ್ಟರ್ ನಡೆದುಬಿಟ್ಟಿದೆ. ಈ ಡಿಸಾಸ್ಟರ್ನಿಂದ ಹೇಗೆ ಜನರು ಹೊರಗಡೆ ಬರ್ತಾರೋ, ಹೇಗೆ ತಮ್ಮ ಬದುಕನ್ನು ಮತ್ತೆ ಕಟ್ಟಿಕೊಳ್ತಾರೋ ಗೊತ್ತಿಲ್ಲ. ಇನ್ನೂ ಹೇಳ್ತಾ ಇದ್ರು, ಎಷ್ಟೋ ಮಕ್ಕಳಿಗೆ ತಂದೆ ತಾಯಿನೇ ಇಲ್ಲ.
ತಂದೆ ತಾಯಿಗಳು ಏನು ಮಾಡಿದ್ದಾರೆ, ಮಕ್ಕಳನ್ನು ಕಾಪಾಡೋ ಬರೋದಲ್ಲಿ ಅವರು ತಮ್ಮ ಜೀವವನ್ನು ಅರ್ಪಣೆ ಮಾಡಿಬಿಟ್ಟಿದ್ದಾರೆ. ಅಂದರೆ ಆಗ್ತಿಲ್ಲ ಆ ಮೂಮೆಂಟಿಗೆ. ಎಷ್ಟೋ ಜನರದ್ದು ಹಾಗೆ ಆಗಿದೆ. ಹೇಳ್ತಿದ್ರು, ಮಕ್ಕಳನ್ನ ಆ ಕಡೆ ಕಳಿಸೋಷ್ಟೊತ್ತಿಗೆ ಈ ಕಡೆಯಿಂದ ಬಂದು ಹೊಡೆದಾಗಿದೆ. ಮಕ್ಕಳು ಆ ಕಡೆ ತಂದೆ ತಾಯಿಯನ್ನು ಕಳ್ಕೊಂಡಿದ್ದನ್ನು ಕಣ್ಣಾರೆ ಕಂಡಿದ್ದಾರೆ. ಆ ಪುಟ್ಟ ಪುಟ್ಟ ಮಕ್ಕಳ ಗತಿ ಏನು? ಅವುಗಳನ್ನು ನಾಳೆ ಸಾಕೋದು ಯಾರು? ಎಷ್ಟೋ ಕುಟುಂಬಗಳು ಬಹುಶಃ ಇವತ್ತು ಅನಾಥವಾಗಿದ್ದಾವೆ. ಎಷ್ಟೋ ಕುಟುಂಬಗಳಿಗೆ ದಿಕ್ಕಿಲ್ಲ, ಎಷ್ಟೋ ಕುಟುಂಬಗಳಿಗೆ ದೆಸೆ ಇಲ್ಲ. ಮನೆ, ಆಸ್ತಿ, ಭೂಮಿ, ವಾಹನ ಇವೆಲ್ಲದೂ ಕೂಡ ಬಿಟ್ಟಾಕಿ ಅದು ಯಾವುದು ಕೂಡ ಬಹುಶಃ ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಈ ಊರಿನವ್ರಿಗೆ. ಅಷ್ಟೂ ಮನೆಯವ್ರಿಗೆ ಹೆಚ್ಚು ಕಡಿಮೆ 4000 ಮನೆ ಅಂತಲೇ ಹಿಡಿಯೋಣ ಮಿನಿಮಮ್. 4000 ಮನೆಯ ಪರಿಸ್ಥಿತಿ ಇದೆಯಲ್ಲ, ಇದು ಇವತ್ತಿಗೆ ಹೇಳತೀರದಾಗಿದೆ. ಬಹುಶಃ ಇಂಥದ್ದೊಂದು ದುಸ್ಥಿತಿ ಯಾರಿಗೂ ಕೂಡ ಬರಬಾರ್ದು, ಯಾವ ಊರಿಗೂ ಕೂಡ ಬರಬಾರ್ದು. ಅದು ಎಂಥದೇ ತಪ್ಪು ಮಾಡಿರಲಿ ಅಥವಾ ಅದೆಂಥದೇ ದುರಂತವಾಗಿರಲಿ, ಅದೆಂಥದೇ ಶಾಪವಿರಲಿ, ಇಂಥದ್ದೊಂದು ಶಿಕ್ಷೆ ಆ ದೇವರು ಯಾವ ಊರಿಗೂ ಕೂಡ ಕೊಡಬಾರ್ದು. ಊರಿಗೆ ಊರೇ ಸ್ಮಶಾನ. ಯಾರು ಅವ್ರನ್ನ ಸಮಾಧಾನ ಮಾಡೋರು? ಯಾರು ಅವರ ಕೈಯನ್ನು ಹಿಡಿಯೋರು? ಯಾರು ಅವರನ್ನು ಕೈ ಎತ್ತಿ ಮೇಲೆತ್ತೋರು? ಇಂಪಾಸಿಬಲ್ ದೇವ್ರೆ. ಇದನ್ನೇ ನಾವು ನ್ಯಾಷನಲ್ ಡಿಸಾಸ್ಟರ್ ಅಂತೇಳಿ ಹೇಳೋದು, ಇದನ್ನೇ ದುರಂತ ಅಂತೇಳಿ ಹೇಳೋದು. ನಿಮಗೇನನ್ಸುತ್ತೆ ಸ್ನೇಹಿತರೆ, ಈ ಮಾತುಗಳನ್ನು, ಅಲ್ಲಿನ ಒಂದೊಂದು ಕಷ್ಟದ ಮಾತುಗಳನ್ನು ಕೇಳಿದಾಗ ಅಥವಾ ಆ ದುರಂತದ ಕ್ಷಣವನ್ನು ಇಮ್ಯಾಜಿನ್ ಮಾಡಿಕೊಂಡಾಗ ನಿಮಗೇನು ಅನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.